ಎಲ್ರಿಗೂ ನಮಸ್ಕಾರ. Taste of Karnataka S V ಎನ್ಗೆ ಸ್ವಾಗತ. ನಾನಿವತ್ತು ಆಲೂಗಡ್ಡೆ ಬದನೆಕಾಯಿ ಹಾಕಿ ಗೊಜ್ಜನ್ನು ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಪಲ್ಯ ಮತ್ತು ಗೊಜ್ಜು ಯಾವ ರೀತಿ ಮಾಡೋದು ಅನ್ನೋದನ್ನು ಇವಾಗ ನೋಡ್ಕೊಂಡು ಬರೋಣ. ಅದಕ್ಕೆ ಬೇಕಾಗಿರುವಂಥದ್ದು, ನಾನಿಲ್ಲಿ ಒಂದು ಮೂರು ಬದನೆಕಾಯಿ ತೊಗೊಂಡಿದ್ದೀನಿ, ಒಂದು ಆಲೂಗಡ್ಡೆ ತೊಗೊಂಡಿದ್ದೀನಿ, ಹಾಗೆ ತೆಂಗಿನಕಾಯಿ ತುರಿ ಮತ್ತು ಸ್ವಲ್ಪ ಹುರ್ಗಡ್ಲೆ, ಪುಟಾಣಿ ಮತ್ತು ಕರಿಬೇವು, ಈರುಳ್ಳಿ, ಟೊಮೊಟೊ. ಇಲ್ಲಿ ನಾನು ಬದನೆಕಾಯಿನ ಹೆಚ್ಚಿ ನೀರಿಗೆ ಹಾಕಿಟ್ಕೊಂಡಿದ್ದೀನಿ. ನೀರಿಗೆ ಹಾಕಿಲ್ಲ ಅಂದರೆ ಕಪ್ಪಾಗುತ್ತೆ, ಹಾಗಾಗಿ ಹೆಚ್ಚಿ ನೀರಿಗೆ ಹಾಕಿ ಇಟ್ಕೊಂಡಿದ್ದೀನಿ ಆಲೂಗಡ್ಡೆ ಮತ್ತು ಬದನೆಕಾಯಿನೂ ಕೂಡ. ಈಗ ನಾನು ಒಂದು ಪಾತ್ರೆನ ಸ್ಟವ್ ಮೇಲೆ ಇಡೋಣ. ಸ್ವಲ್ಪ ಒಗ್ಗರಣೆಗೆ ಬೇಕಾಗಿರೋಷ್ಟು ಎಣ್ಣೆನ ತಗೊಳ್ಳಿ. ನಾನಿಲ್ಲಿ ಒಂದು ಮೂರು ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ ಮತ್ತು ಕರಿಬೇವು ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಈರುಳ್ಳಿ, ನಾನಿಲ್ಲಿ ಒಂದು ಈರುಳ್ಳಿನ ತೊಗೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ತೊಗೊಳ್ಳಿ. ಈರುಳ್ಳಿ ಸ್ವಲ್ಪ ಕಂದು ಬಣ್ಣ ಬರ್ತಿದ್ದ ಹಾಗೆಯೇ ಒಂದು ಸ್ವಲ್ಪ ನಾನು ಒಂದು ಟೊಮೊಟೊ ತೊಗೊಂಡಿದ್ದೀನಿ. ಈಗ ಟೊಮೊಟೊ ಹಾಕಿ ಟೊಮೊಟೊ ಸ್ವಲ್ಪ ಬೇಯ್ತಿದ್ದ ಹಾಗೆಯೇ ಹೆಚ್ಚಿಟ್ಕೊಂಡಿರುವಂತಹ ಆಲೂಗಡ್ಡೆಯನ್ನು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಆಲೂಗಡ್ಡೆ ಬೇಗ ಬೇಯೋದೇ ಇಲ್ಲ, ಸ್ವಲ್ಪ ನಿಧಾನ ಆಗುತ್ತೆ. ಬದನೆಕಾಯಿ ಬೇಗ ಬೇಯೋದ್ರಿಂದ ನಾನು ಮೊದಲಿಗೆ ಆಲೂಗಡ್ಡೆನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ, ನಿಮಗೆ ಎಷ್ಟು ಬೇಕೋ ಅಷ್ಟು. ಒಂದು ಸ್ವಲ್ಪ ಆದರೆ ಸಾಕು. ಮತ್ತು ತಿರ್ಗಾ ಬದನೆಕಾಯಿ ಎಲ್ಲ ಹಾಕ್ತೀವಲ್ಲ, ಆವಾಗ ಬೇಕಾದರೂ ಕೂಡ ನಾವು ನೀರನ್ನು ಹಾಕ್ಕೋಬೋದು. ಈಗ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನೋಡಿ ಆಲೂಗಡ್ಡೆ ಬೆಂದಿದೆ, ಸ್ವಲ್ಪ ಒಂದು ಅರ್ಧ ಬೆಂದರೆ ಸಾಕು. ಅಷ್ಟರೊಳಗೆ ಈ ಹೆಚ್ಚಿಟ್ಕೊಂಡಿರುವಂತಹ ಬದನೆಕಾಯಿನೂ ಕೂಡ ಅದಕ್ಕೆ ಹಾಕ್ತಾಯಿದ್ದೀನಿ. ಇವಾಗ ಅದು ಬೇಯೋಷ್ಟರಲ್ಲಿ ನಾನು ಈ ಕಡೆ ಒಂದು ಸ್ವಲ್ಪ ಹುರ್ಗಡ್ಲೆ ತೊಗೊಂಡಿದ್ನಲ್ಲ, ಆ ಹುರ್ಗಡ್ಲೆ ಮತ್ತು ಹಸಿ ಕಾಯಿ ತುರಿಯನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಈ ಹಸಿ ಕಾಯಿ ತುರಿ ಮತ್ತು ಕಡಲೆನ ನಾವು ರುಬ್ಕೊಂಬರೋಣ. ಅಷ್ಟರೊಳಗೆ ರುಬ್ಬಷ್ಟರೊಳಗೆ ಈ ತರಕಾರಿ ಬೆಂದಿರುತ್ತೆ ನೋಡಿ, ಬೆಂದಿದೆ. ಈಗ ಈ ಹದಕ್ಕೆ ಸ್ವಲ್ಪ ಆಲೂಗಡ್ಡೆ ಬದನೆಕಾಯಿ ಬೆಂದಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿರುವಂತಹ ಹುರ್ಗಡ್ಲೆ ಮತ್ತು ಹಸಿ ತೆಂಗಿನಕಾಯಿನ ಏನು ರುಬ್ಬಿಟ್ಕೊಂಡಿರ್ತೀವಲ್ವ, ಅದನ್ನು ಇದಕ್ಕೆ ಸ್ವಲ್ಪ ಹಾಕೋಣ. ನೋಡಿ, ಈ ಆಲೂಗಡ್ಡೆ ಬದನೆಕಾಯಿ ಪಲ್ಯ ಇಡ್ಲಿಗೆ ಮತ್ತು ರೊಟ್ಟಿಗಳಿಗೆ, ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ನೀವು ಒಂದು ಸಲ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ ಮತ್ತು ಬೇಗ ಕೂಡ ಆಗುತ್ತೆ. ಇದಕ್ಕೆ ಜಾಸ್ತಿ ಏನು ಪದಾರ್ಥಗಳು ಏನೂ ಬೇಕಾಗಿಲ್ಲ, ಸ್ವಲ್ಪ ಪ್ರಮಾಣದ ಪದಾರ್ಥಗಳೇ ಸಾಕು ಅಡುಗೆಗೆ. ನೋಡಿ, ತುಂಬ ರುಚಿಯಾಗಿ ಬರುತ್ತೆ. ನಿಮಗೆ ಬೇಗ ಫಟಾಫಟ್ ಅಂತ ಮಾಡುವಂತಹ ಆಲೂಗಡ್ಡೆ ಬದನೆಕಾಯಿ ಗೊಜ್ಜು, ತುಂಬ ರುಚಿಕರವಾದಂತಹ ಗೊಜ್ಜು. ನೀವು ಒಂದು ಸಲ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಇವಾಗ ಸ್ವಲ್ಪ ಅದು ಕುದೀತಾ ಇದೆ. ಈಗ ಕುದಿಯೋಷ್ಟರೊಳಗೆ ನಾವು ಅದಕ್ಕೆ ಸಾಂಬಾರು ಪುಡಿಯನ್ನು, ಅಂದರೆ ನಾವು ಏನು ಖಾರದ ಪುಡಿ ಅಂತೀವಲ್ಲ, ಹಸಿ ಖಾರದ ಪುಡಿ ಅಲ್ಲ, ಸಾಂಬಾರು ಪುಡಿನ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ಅದಕ್ಕೆ ಒಂದು ಸ್ಪೂನು ಗರಂ ಮಸಾಲವನ್ನು ಕೂಡ ಹಾಕ್ತಾಯಿದ್ದೀನಿ. ನಿಮಗೆ ಈ ಗರಂ ಮಸಾಲ ಬೇಕಾದರೆ ಹಾಕೋಬೋದು, ಬೇಡ ಅಂದರೆ ಬೇಡ, ಸ್ಕಿಪ್ ಮಾಡ್ಕೊಳ್ಳಿ. ನಾನು ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೆ, ಹಾಗಾಗಿ ಆ ಅಕ್ಕಿ ರೊಟ್ಟಿಗೆ ಈ ಆಲೂಗಡ್ಡೆ ಬದನೆಕಾಯಿ ಪಲ್ಯ ಟೇಸ್ಟಾಗಿ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಈ ಹದಕ್ಕೆ ಕುದ್ರೆ ಸಾಕು. ತೀರಾ ನೀರು ನೀರಾಗೂ ಇಲ್ಲ, ತೀರಾ ಗಟ್ಟಿಗೂ ಇಲ್ಲ, ಇಷ್ಟು ಚೆನ್ನಾಗಿ ಬಂದಿದೆ. ಇವಾಗ ಇದನ್ನು ಒಂದೆರಡು ಕುದಿ ಕುದಿಯೋಷ್ಟರೊಳಗೆ ಒಂದು ಸ್ವಲ್ಪ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾವು ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ನಾನು ನಿಮಗೆ ಈ ಅಕ್ಕಿ ರೊಟ್ಟಿ ಮಾಡಬೇಕಾದ್ರೆ ಒಂದು ಟಿಪ್ಸನ್ನು ನಾನು ನಿಮಗೆ ಕೊಡ್ತೀನಿ. ಏನಪ್ಪ ಅಂದರೆ, ಈ ರೊಟ್ಟಿ ಮತ್ತು ಚಪಾತಿಯನ್ನೆಲ್ಲ ಮಾಡಬೇಕಾದ್ರೆ ಲಟ್ಟಣಿಗೆಗೆ ರೊಟ್ಟಿ ಮತ್ತು ಚಪಾತಿ ಹಾಗೆ ಅಂಟ್ಕೊಂಡೆ ಹಾಗೆ ಹಿಂದೆಯೇ ಬಂದ್ಬಿಡುತ್ತೆ. ಅದು ಬರದೇ ಇರೋ ಹಾಗೆ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನಾನು ಆ ರೆಸಿಪಿನ ನಿಮಗೆ ತೋರಿಸ್ತೀನಿ ಕೊನೆಯದಾಗಿ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೋಡಿ, ಈ ಹದಕ್ಕೆ ಈ ಆಲೂಗಡ್ಡೆ ಬದನೆಕಾಯಿ ಗೊಜ್ಜು ತಯಾರಾಗಿದೆ. ಇವಾಗ ನಾನು ನಿಮಗೆ ಏನು ಟಿಪ್ಸನ್ನು ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಆ ಟಿಪ್ಸ್ನ ಬಗ್ಗೆ ಹೇಳ್ತೀನಿ ಬನ್ನಿ. ನೋಡಿ, ಈ ರೀತಿ ಲಟ್ಟಣಿಗೆಗೆ ನಾನೊಂದು ಪ್ಲಾಸ್ಟಿಕ್ ಕವರನ್ನು ಈ ರೀತಿ ಸುತ್ಕೊಂಡಿದ್ದೀನಿ. ಈ ರೀತಿ ಸುತ್ಕೊಳ್ಳೋದ್ರಿಂದ ನಾವು ರೊಟ್ಟಿ ಚಪಾತಿ ಮಾಡಿದ್ರೆ ಈ ಲಟ್ಟಣಿಗೆಗೆ ಅಂಟ್ಕೊಳ್ಳೋದಿಲ್ಲ, ಹಾಗೆ ರೊಟ್ಟಿಗಳು ಚಪಾತಿಗಳು ಕೂಡ ಹರಿಯೋದಿಲ್ಲ. ತುಂಬ ನೀಟಾಗಿ ತುಂಬ ತೆಳ್ಳಗೂ ಕೂಡ ನಾವು ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ಈ ರೊಟ್ಟಿ ಚಪಾತಿಯನ್ನು ನಾವು ಮಾಡ್ಕೋಬೋದು. ನೋಡಿ, ನಮ್ಮದು ಗ್ಯಾಸ್ ಕಟ್ಟೆ ಸ್ವಲ್ಪ ಕಲೆ ಆಗಿರೋದ್ರಿಂದ ನಾನು ಈ ರೀತಿ ಮ್ಯಾಟನ್ನು ಕೂಡ ನಾನು ಮೀಶೋದಿಂದ ತರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ನಾನು ಮಾಡ್ತಾಯಿದ್ದೀನಿ. ನಾನಿಲ್ಲಿ ಅಕ್ಕಿ ರೊಟ್ಟಿಯನ್ನು ಕೂಡ ನಾನು ಮಾಡ್ತಾಯಿದ್ದೀನಿ. ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ನಾವು ಉದ್ಕೋಬೋದು. ನಾನು ಪೂರಿ ಮತ್ತು ಚಪಾತಿ ರೊಟ್ಟಿ ಎಲ್ಲದಕ್ಕೂ ಕೂಡ ಈ ರೀತಿ ಲಟ್ಟಣಿಗೆಗೆ ಪ್ಲಾಸ್ಟಿಕ್ ಕವರ್ನ ಹಾಕಿ ಕೈ ಬಿಟ್ಬಿಟ್ಟಿರ್ತೀನಿ. ಅದನ್ನು ಪದೇ ಪದೇ ಏನು ಚೇಂಜ್ ಮಾಡೋಕ್ಕೆ ಹೋಗಲ್ಲ. ಪೂರಿ ಮಾಡಿದಾಗ ಮಾತ್ರ ಚೇಂಜ್ ಮಾಡ್ತೀನಿ. ಯಾಕೆಂದರೆ ಪೂರಿಗೆ ನಾನು ಹಿಟ್ಟೇನು ಹಾಕೋದಿಲ್ಲ, ಜಸ್ಟ್ ಒಂದು ಎಣ್ಣೆನ ಅದಕ್ಕೆ ಹುರುಳಿಗೆ ಸವರ್ಕೊಂಬಿಟ್ಟು ಎರಡು ಕಡೆ ಕವರ್ ಇಟ್ಟು ಉದ್ದೋದ್ರಿಂದ ಬಾಣಲಿಗೂ ಕೂಡ ಹಿಟ್ಟಾಗ ಹಿಟ್ಟಿಟ್ಟು ಎಣ್ಣೆ ಎಣ್ಣೆಲಿ ಹಿಟ್ಟಿಟ್ಟು ಕೂಡ ಏನು ಬರೋದಿಲ್ಲ, ಎಣ್ಣೆ ಆಗಿ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾನು ಉದ್ಕೋತಾ ಇದ್ದೀನಿ. ಎಲ್ಲೂ ಕೂಡ ಚಪಾತಿ ರೊಟ್ಟಿ ಈ ಲಟ್ಟಣಿಗೆಗಾಗಲಿ ಅದಕ್ಕೆ ಕೆಳಗಡೆ ಹಾಕಿರುವಂತಹ ಕವರ್ಗಾಗಲಿ ಹತ್ತುತ್ತಾ ಇಲ್ಲ. ಎಷ್ಟು ತೆಳ್ಳಗೆ ಬೇಕಾದರೂ ಕೂಡ ನಾವು ಮಾಡ್ಕೋಬೋದು. ಆಮೇಲೆ ಜಾಸ್ತಿ ಹಿಟ್ಟು ಕೂಡ ಅದಕ್ಕೆ ಹಿಡಿಯೋದಿಲ್ಲ. ನಾವು ಚಪಾತಿ ರೊಟ್ಟಿ ಮಾಡಿದ್ರೆ ಕೆಲವೊಂದು ಸತಿ ಈ ಲಟ್ಟಣಿಗೆಗೆ ಹತ್ಕೊಳ್ಳುತ್ತೆ ಅನ್ನೋ ಕಾರಣಕ್ಕೆ ತುಂಬ ಹಿಟ್ಟಾಕಿ ನಾವು ಉದ್ದುತ್ತೀವಿ. ಆದರೆ ಇದಕ್ಕೆ ಅಷ್ಟೊಂದು ಅವಶ್ಯಕತೆ ಇರೋದಿಲ್ಲ. ರೊಟ್ಟಿ ಚಪಾತಿ ತುಂಬ ತೆಳುವಾಗಿ ಕೂಡ ಮಾಡ್ಬೋದು, ತುಂಬ ಚೆನ್ನಾಗೂ ಕೂಡ ಮಾಡ್ಬೋದು. ನೋಡಿ, ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೀವು ಈ ರೀತಿ ಲಟ್ಟಣಿಗೆಗೆ ಕವರನ್ನು ಹಾಕಿ ಉದ್ರಿ ಚೆನ್ನಾಗಿ ಬರುತ್ತೆ. ಆಯಿತು ನೋಡಿ, ಎಷ್ಟು ತೆಳ್ಳಗೆ ಕೂಡ ಮಾಡ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ರೊಟ್ಟಿ. ತುಂಬ ಹಿಟ್ಟೇನೂ ಆಗಿಲ್ಲ, ಎಲ್ಲೂ ಮೇಲ್ಗಡೆನೂ ಆಗಲಿ ಕೆಳಗಡೆನೇ ಆಗಲಿ ರೊಟ್ಟಿಗೆ ಹಿಟ್ಟಿಟ್ಟು ಥರ ಆಗಿಲ್ಲ, ಅಷ್ಟು ನೀಟಾಗಿ ಬಂದಿದೆ. ಜಾಸ್ತಿ ಹಿಟ್ಟು ಹಿಡಿಯೋದಿಲ್ಲ ಈ ರೀತಿ ಪ್ಲಾಸ್ಟಿಕ್ ಕವರ್ನ ಲಟ್ಟಣಿಗೆಗೆ ಸುತ್ತಿ ಮಾಡ್ಕೊಳ್ಳೋದ್ರಿಂದ. ನೀವು ಈ ರೀತಿ ಮಾಡಿ ಟ್ರೈ ಮಾಡಿ ನೋಡಿ. ಅಕ್ಕಿ ರೊಟ್ಟಿಗೆ ಆಲೂಗಡ್ಡೆ ಬದನೆಕಾಯಿ ಗೊಜ್ಜು ರೆಡಿಯಾಗಿದೆ, ತುಂಬ ರುಚಿಯಾಗಿದೆ. ನೀವು ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ thank you for watching. ಹೀಗೆ ನನ್ನ ವಿಡಿಯೋನ ನೋಡ್ತಾ ಸಪೋರ್ಟ್ ಮಾಡಿ ಅಂತ ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊತಾ ಇದ್ದೀನಿ. Thank you.